ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಿವಾಗ ಎಂಟು ಕಾಲು ಟೈಮ್ ಬಂದುಬಿಟ್ಟು ಇವಾಗ ಅಡುಗೆ ಮಾಡೋಣ ಅಂತ ಅಡುಗೆ ರೂಮಿಗೆ ಬಂದೆ. ಬಂದು ಎಲ್ಲ ರೆಡಿ ಮಾಡ್ಕೊಂಡೆ. ಏನಪ್ಪ ಸಾಂಬಾರು ಮಾಡೋದು ಅಂದ್ಕೊಂಡು ಕೂತಿದ್ದೆ. ಆವಾಗ ನನಗೆ ಮನೇಲಿ ಟೊಮೊಟೊ ಇತ್ತು ಮತ್ತು ಆಲೂಗೆಡ್ಡೆ ಇತ್ತು, ಹಂಗೆ ಮಸಾಲೆ ಇಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿರುತ್ತೆ, ಚಿಕನ್ ಸಾರು ಥರ ಚೆನ್ನಾಗಿರುತ್ತೆ ಮಾಡಿದ್ರೆ. ತೆಂಗಿನಕಾಯಿ ಎಲ್ಲ, ತೆಂಗಿನಕಾಯಿ ತುರಿ ಮತ್ತು ಮನೇಲಿ ಮಾಡಿಸಿರೋ ಧನಿಯದ ಪುಡಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಏನಾದರೂ ಸಾಂಬಾರಿಗೆ ತರಕಾರಿನೇ ತಂದು ಮಾಡೋಕ್ಕಾಗಲ್ಲ, ಈ ಥರ ಏನಾದರೂ ಇದ್ದರೆ ಮನೆಯಲ್ಲಿ ಮಾಡ್ತೀನಿ ನಾನು. ಹಂಗಾಗಿ ನನ್ನ ಮಗ ಬರೋದು ಒಂದು ಹತ್ತುವರೆ ಆಗುತ್ತೆ ಬರೋಕ್ಕೆ, ಅದಕ್ಕೆ ಅಷ್ಟೊತ್ತಿಗೆ ಬೇಗ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅವ್ನು ಬರೋಷ್ಟೊತ್ತಿಗೆ ಸ್ವಲ್ಪ ಈ ಕಡೆ ಅನ್ನಕ್ಕೆ ನೀರು, ಅಕ್ಕಿಗೆ ನೀರಿಟ್ಟು ಅನ್ನ ಅನ್ನ ಮಾಡಿಬಿಟ್ರೆ, ಸಾಂಬಾರು ಮಾಡಿ ಅನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನಕ್ಕೆ ಮತ್ತು ಮುದ್ದೆಗೂ ಚೆನ್ನಾಗಿರುತ್ತೆ ಇದು, ಅನ್ನಕ್ಕೂ ಚೆನ್ನಾಗಿರುತ್ತೆ. ಹಂಗಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಅಡುಗೆ ವಿಡಿಯೋಗಳ್ನ ಜಾಸ್ತಿ ಹಾಕಿಲ್ಲ, ಬಟ್ ಇನ್ಮೇಲೆ ನೋಡೋಣ ನನಗೆ ಯಾವ ಸಾಂಬಾರು ನಾನು ಮಾ ಯಾವ ಥರ ಮಾಡಬೇಕಂತ ಮಾಡ್ತೀನಿ. ಅಂದರೆ ನನಗೇನು ಗೊತ್ತಾ, ಇವಾಗ ವೀಡಿಯೋಗಳು ಮಾಡ್ತಾ ಇರ್ತೀನಲ್ವ, ಏನಾದರೂ ಯಾವುದಾದ್ರೂ ಒಂದು ಏನಾದರೂ ಹೇಳ್ಬೇಕು ಅಂದರೆ ಮಾಡ್ತಿರ್ತೀನಿ. ಮತ್ತು ಏನಾದರೂ ಒಂದು ಅಡುಗೆ ಕೆಲಸದ್ದೋ ಇಲ್ಲ ಏನಾದರೂ ಒಂದು ಆದರೂ ಮಾಡ್ತಿರ್ತೀನಿ. ಬಟ್ ಕೆಲವು ಜನಗಳು ಅದಕ್ಕೂ ಏನು ಅಂದ್ಕೊಂತಾರೋ ಗೊತ್ತಿಲ್ಲ, ಬಟ್ ಅಂದ್ಕೊಳೋರೆಲ್ಲ ಅಂದ್ಕೊಂಡ್ಲಿ ಅಲ್ವಾ, ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಏನಾನ ತಿಳ್ಕೊಬೋದು. ನಾನು ವೀಡಿಯೋ ಮಾಡೋದನ್ನ ಮಾಡ್ತಾಯಿರ್ತೀನಿ. ಯಾಕಂದರೆ ಯೂಟ್ಯೂಬು ನಾನು ಮಾಡ್ದಾಗ್ಲಿಂದ ಕೆಲವೊಂದು ಜನಗಳು ನಾನು ಯೂಟ್ಯೂಬ್ ಚಾನಲ್ ಅಂತ ಗೊತ್ತಾದಮೇಲೆ ಫಸ್ಟ್ ಎಲ್ಲ ಮಾತಾಡ್ತಾಯಿದ್ರು. ನನ್ನ ಯೂಟ್ಯೂಬ್ ಚಾನಲ್ ಐತೆ, ನಾನು ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾದಮೇಲೆ ಕೆಲವೊಂದಿಬ್ಬರು ನನ್ನ ಜೊತೆ ಮಾತೇ ಬಿಟ್ಬಿಟ್ಟವ್ರೆ. ಗೊತ್ತಿಲ್ಲ ಅದೇನಕ್ಕೆ ಅಂತ, ಅದೇನೋ ಅವ್ರ ಮನಸ್ಸಿನ ಇದೋ ಅದೇನೋ ಅವರ ಮನ್ಸಿಗೆ ಅದೇನು ತಿಳ್ಕೊಂಡ್ರೋ ನಮಗೆ ಗೊತ್ತಿಲ್ಲ. ಯಾಕಂದರೆ ನಾವು ದೇವರಲ್ವಲ್ಲ ಅವ್ರ ಮನಸ್ಸಲ್ಲಿರೋದೆಲ್ಲ ತಿಳ್ಕೊಳ್ಳೋಕ್ಕೆ. ಅದಕ್ಕೋಸ್ಕರ ಮಾತಾಡೋದೇ ಬಿಟ್ಟವ್ರೆ. ನಾನೇನು ಮಾತಾಡಲಿಲ್ಲ ಅಂದರೆ ಏನು ಬೇಜಾರಿಲ್ಲ, ಅವ್ರು ಯಾವತ್ತು ನೆನಪಿಸ್ಕೊಂಡು ನನಗೆ ಫೋನ್ ಮಾಡಿ ಮಾತಾಡಿಸ್ತಾರೋ ಅವತ್ತೇ ಮಾತಾಡಿಸ್ಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೀನಿ. ಯಾಕಂದರೆ ಕೆಲವು ಜನಗಳು ಹಂಗೆ, ಇವಾಗ ಯಾರಾದರೂ ಏನಾದರೂ ಒಂದು ಮಾಡ್ತಾವ್ರೆ ಅಂದರೆ ಸಹಿಸ್ಕೊಳ್ಳಲ್ಲ, ಇರ್ತಾರೆ, ಸಹಿಸ್ಕೊಂಡಂಥವ್ರು ಇರ್ತಾರೆ. ಯಾಕಂದರೆ ಎಲ್ಲ ಒಂದೇ ಸಮಕ್ಕಿರಲ್ವಲ್ಲ ಜನ, ಐದು ಬೆರಳು ಒಂದೇ ಸಮಕ್ಕಿರಲ್ಲ. ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ಥರ, ಒಬ್ಬೊಬ್ಬರು ಇದೊಂದು ಒಂದು ಒಬ್ಬೊಬ್ಬರು ಬಯಕೆಗಳು ಒಂದೊಂದು ಥರ ಇರ್ತವೆ. ಹಂಗಾಗಿ ಅವರು ಏನು ಅಂದ್ಕೊಂಡ್ರೋ ಗೊತ್ತಿಲ್ಲ, ಸುಮಾರು ಒಂದು ಇಬ್ಬರು ಮೂವರಲ್ಲ, ತುಂಬ ಜನನೇ ನನ್ನ ಜೊತೆ ಮಾತು ಬಿಟ್ಟವ್ರೆ ನಾನು ಯೂಟ್ಯೂಬು ಮಾಡ್ತಾಯಿದ್ದೀನಿ ಅಂದಾಗಲಿಂದ. ಏನೋ ಗೊತ್ತಿಲ್ಲ, ಲಿಂಕ್ ಕಳಿಸ್ದೆ, ಲಿಂಕ್ ಕಳ್ಸಿದ ತಕ್ಷಣ ಅವರು ನನ್ನ ಜೊತೆ ಮಾ ಅವ್ರೇನು ಲಿಂಕ್ ಕಳಿಸು ಅಂತ ಏನು ಹೇಳಿರಲಿಲ್ಲ ನನಗೆ, ಬಟ್ ನಾನೇ ಕಳಿಸಿದ್ದು ಲಿಂಕ್ನ, ನೋಡೋಣ ಒಂದು ನೋಡ್ತಾರೇನೋ ಅಂದ್ಬಿಟ್ಟು ಕಳಿಸ್ದೆ. ಅದನ್ನು ಕಳ್ಸಿದ ಮೇಲಂತೂ ಅವ್ರು ನನ್ನ ಜೊತೆ ಫುಲ್ ಮಾತೇ ಬಿಟ್ಬಿಟ್ರು. ಅದೇನಕ್ಕೋ ಗೊತ್ತಿಲ್ಲ ನನಗೆ, ಅದೇನು ಅಂದ್ಕೊಂಡ್ರೋ ಮನಸ್ಸಿಗೆ ಏನೋ ಗೊತ್ತಿಲ್ಲ.
ನಾನಂತೂ ಏನು ಜಾಸ್ತಿ ಏನು ಮನ್ಸಿಗೆ ಹಚ್ಕೊಳ್ಳಲ್ಲ. ಅವ್ರು ಯಾವತ್ತು ನೆನಪಿಸ್ಕೊಂಡು ಮಾತಾಡ್ತಾರೋ ಅವತ್ತೇ ಮಾತಾಡಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋಗ್ಬಿಟ್ಟಿದ್ದೀನಿ. ಸುಮಾರು ಜನ ಆ ಥರ ಅವರೇ, ಹೇಳೋಕ್ಕಲ್ಲ, ನಾನು ನಾವೊಬ್ಬರೇ ಅಂತಲ್ಲ, ಪ್ರತಿಯೊಬ್ಬರ ಲೈಫಲ್ಲೂ ಪ್ರತಿಯೊಬ್ಬರು ಪ್ರತಿಯೊಂದು ಜನ ಜನದ ಹತ್ರನೂ ಈ ಥರ ಇರ್ತಾರೆ. ಯಾರೆಲ್ಲ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಅವರೇ ಅಂದರೆ, ಬಟ್ ಕೆಲವು ಜನ ಹಂಗೆ ಸೈಡ್ ಆಗಿಬಿಡ್ತಾರೆ, ಏನಕ್ಕೋ ಗೊತ್ತಿಲ್ಲ. ಎಲ್ಲರೂ ಎಲ್ಲರಿಗೂ ಇರ್ತಾರೆ, ನಾನೊಬ್ಬಳಿಗೆ ಅಂತಿಲ್ಲ, ನನ್ನ ವಿಡಿಯೋನೇ ನೋಡಿ ಅಂತಲ್ಲ, ಸುಮಾರು ಜನದ ವೀಡಿಯೋಗಳ್ನ ನೋಡಿದವರೆಲ್ಲ ಇದೇ ಥರನೇ ಇರ್ತಾರೆ. ಆದರೆ ಏನೂ ಮಾಡೋಕ್ಕಾಗಲ್ಲ. ನಾನು ಯೂಟ್ಯೂಬ್ ಮಾಡೋದಂತೂ ಯಾರೋ ಏನೋ ಅಂದ್ಕೊಂತಾರೆ, ಯಾರೋ ಏನೋ ತಿಳ್ಕೊತಾರೆ ಅಂತ ನಾನು ಯಾವತ್ತೂ ನಾನು ಯೂಟ್ಯೂಬ್ ಮಾಡೋದು ನಿಲ್ಲಿಸಲ್ಲ. ಯಾಕಂದರೆ ಯೂಟ್ಯೂಬು ನನಗೆ ದೇವ್ರ ಕೆಲ್ಸದ ಥರ, ದೇವ್ರ ಥರ ಅದು ನನಗೆ. ನನ್ನ ನನ್ನ ಉಸಿರಿರೋವರೆಗೂ ನಾನು ಯೂಟ್ಯೂಬ್ ಚಾನಲ್ ಯಾವತ್ತೂ ನಿಲ್ಲಿಸಲ್ಲ, ಅದು ನಾನು ಮಾಡ್ತಾನೇ ಇರ್ತೀನಿ. ಹಂಗಾಗಿ ನೋಡಿ, ನಾನು ಅಡುಗೆ ಎಲ್ಲ ಆಯಿತು, ಸಾಂಬಾರೆಲ್ಲ ಮಾಡಿದೆ, ಅನ್ನನೂ ಆಯಿತು. ಈ ಕಡೆ ಎಣ್ಣೆ ಬಂದು ಮುಖಕ್ಕೆ ಸಿಡ್ದು ಬಿಡ್ತಾ ಒಂಥರ ನಮಗೆ ನಿಜವಾಗ್ಲೂ ನೋಡಿ, ನಾನು ಎಣ್ಣೆ ಬಂದು ಮುಖಕ್ಕೆ ಸಿಡ್ದಾಗಲೇ ಮುಖ ಹೆಂಗಾಗೋಯ್ತು. ಮೊನ್ನೆ ಚಿತ್ರದುರ್ಗದ ಹತ್ರ ಒಂದು ಬಸ್ಸು ಜ ಬಸ್ಸಲ್ಲೇ ಉರಿದೋಯ್ತು, ಜನಗಳು ಅಷ್ಟು ಜನ ಏನೋ ಬಸ್ಸಲ್ಲೇ ಸುಟ್ಟೋದ್ರು ಅಂದಾಗ ಯಪ್ಪ ನೆನ್ಸ್ಕೊಂಡ್ರೆ ಎಷ್ಟು ಭಯ ಆಗುತ್ತಲ್ಲ ನಿಜ. ನಾವು ಒಂಚೂರು ಎಣ್ಣೆ ಸಿಡ್ದಿದ್ದಕ್ಕೆ ನಮಗೊಂಥರ ಮ ಭಯ ಆಗುತ್ತೆ, ಎಣ್ಣೆ ಸಿಡಿದ್ರೇ ಭಯ ಆಗುತ್ತೆ. ಬೆಂಕಿ ಮುಂದೆ ನಿಜವಾಗ್ಲೂ ಕಷ್ಟ ಅನಿಸುತ್ತೆ. ಅವರು ನಿಜವಾಗ್ಲೂ ಬೇಜಾರು, ಅದು ಎಷ್ಟು ಕಷ್ಟ ಅಲ್ಲ ಆ ಜಾಗದಲ್ಲಿ. ಅಪ್ಪ ನಿಜವಾಗ್ಲೂ ಕನಸು ಕಾಣಬಾರ್ದು ಆ ಥರ, ಆ ಥರ ಯಾರಿಗೂ ನಿಜವಾಗ್ಲೂ ಆಗಲೂಬಾರ್ದು. ಆ ಥರ ಸಾ ಆ ಥರ ಒಂದು ಸಾವು ಯಾರಿಗೂ ಬರಬಾರ್ದಪ್ಪ ನಿಜವಾಗ್ಲೂ. ಏನೋ ಗೊತ್ತಿಲ್ಲ, ಅದು ಚಿತ್ರದುರ್ಗದ ಹತ್ರ ಆಗಿದ್ದು ನೋಡಿ ತುಂಬ ಬೇಜಾರಾಯಿತು. ನನ್ನ ವಿಡಿಯೋ ಯಾರೆಲ್ಲ ನೋಡ್ತೀರೋ ಅವ್ರಿಗೆಲ್ಲ ಧನ್ಯ.